ಹಲೋ ಚಿಲ್ಡ್ರನ್, ಇವತ್ತು ನಾವು ಒಂದು 10 ಗಾದೆಗಳನ್ನ ನಿಮ್ಮನ್ನ ಕೇಳಿದ್ದೇವೆ. ಆನ್ಸರ್ ಮಾಡ್ತೀರಲ್ಲ? ಗಾದೆ ಅಂದ್ರೆ, ಒಗಟು ಅಂದ್ರೆ ಇಷ್ಟ ತಾನೆ? ಈಗ ಒಗಟುಗಳನ್ನ ಕೇಳ್ತೀವಿ ನಾವು. ಗಾದೆ ಅಲ್ಲ, ಸಾರಿ, ಒಗಟುಗಳು. ಒಗಟುಗಳನ್ನ ಕೇಳ್ತೇವೆ. 10 ಒಗಟುಗಳನ್ನ ನಿಮ್ಮನ್ನು ಕೇಳ್ತೀವಿ. ಪಟ ಪಟ ಅಂತ ಉತ್ತರ ಹೇಳ್ಬೇಕು. ಹೇಳ್ತೀರಲ್ಲ? Are you ready? ಹಗ್ಗ ಹಾಸಿದೆ, ಕೋಣ ಮಲಗಿದೆ. ಏನಪ್ಪಾ? ಕುಂಬಳಕಾಯಿ. Very good. ಹಸಿರು ಸೀರೆ ಮೇಲೆ ಮೊಸರು ಚೆಲ್ಲಿದೆ. ಮಲ್ಲಿಗೆ. ಅಪ್ಪನ ದುಡ್ಡು ಎಣ್ಸಕ್ಕಾಗಲ್ಲ, ಅಮ್ಮನ ಸೀರೆ ಮಡ್ಚಕ್ಕಾಗಲ್ಲ. ಆಕಾಶ ನಕ್ಷತ್ರ. ವೆರಿ ಗುಡ್, ಚೆನ್ನಾಗಿ ಹೇಳ್ತೀರಿ ಕಣ. ಅಂಕು ಡೊಂಕಿನ ಬಾವಿ, ಬಗ್ಗಿ ನೋಡಿದ್ರೆ ಗುಕ್ಕು ನೀರಿಲ್ಲ. ಕಿವಿ. Very good. ತುಂಬಾ ಚೆನ್ನಾಗಿ ಹೇಳ್ತೀರಪ್ಪ ನೀವು. ಇನ್ನ ಅದಾದ್ಮೇಲೆ ಎರಡೂ ಮನೆಗೆ ಒಂದೇ ತೊಲ. Very good, fine, super. ಬಿಳಿ ಬಾವಿಯಲ್ಲಿ ಕರಿ ಮಾತ್ರೆ.
ಕಣ್ಣು. ಕಣ್ಣು.
Very good. ಹಸಿರು ಆಸ್ಪತ್ರೆ, ಕೆಂಪು ಡಾಕ್ಟ್ರು, ಕರಿ ಮಾತ್ರೆ. ಕಲ್ಲಂಗಡಿ ಹಣ್ಣು. ವೆರಿ ಗುಡ್, ತುಂಬಾ ಚೆನ್ನಾಗಿ ಹೇಳ್ತಿದ್ದೀರಾ. ಹಿಡಿದ್ರೆ ಇಡೀ ತುಂಬಾ, ಬಿಟ್ರೆ ಮನೆ ತುಂಬಾ.
ದೀಪ.
ದೀಪ. Very good. ಇನ್ನು ಹಾಗೇನೆ ನಾವು ಹೊರಗಡೆ ಬಿಚ್ಚಿದ್ರೆ ಹೂವ, ಒಳಗಡೆ ಮಡಚಿದ್ರೆ ಮೊಗ್ಗು. ಹೊರಗಡೆ ಬಿಚ್ಚಿದ್ರೆ ಹೂವ, ಒಳಗಡೆ ಮಡಚಿದ್ರೆ ಮೊಗ್ಗು. ಹೇಳಿ ನೋಡೋಣ, ಯೋಚನೆ ಮಾಡಿ. ಸೋತ್ರಾ? ಗೊತ್ತಾಗ್ಲಿಲ್ವಾ? ಛತ್ರಿ. ಏನು? ಛತ್ರಿ. ಚಿಕ್ಕ ಮನೆಗೆ ಚಿನ್ನದ ಬೀಗ. ಹಾ, ವೆರಿ ಗುಡ್. ಮೂಗು ಅಲ್ಲ, ಮೂಗುತಿ ಅಂತ ಹೇಳಿ, ಮೂಗುತಿ ಅಂತ ಹೇಳ್ಬೇಕು. ಗೊತ್ತಾಯ್ತಲ್ಲ? ಎಸ್. ಹೀಗೆ ನಾವು ಒಗಟುಗಳನ್ನ ಹೇಳ್ತಾ ಕಲಿತಾ ಹೋದ್ರೆ ನಮ್ಮ ನಾಲೆಡ್ಜ್ ಅನ್ನ ಇನ್ನಷ್ಟು ಎನ್ರಿಚ್ ಮಾಡ್ಕೋಬಹುದು. ಓಕೆನಾ? Okay, thank you.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.